सारे जग को तूने बनाया, हर कण कण को तूने सजाया। सारे जग को तूने बनाया, हर कण कण को तूने सजाया। अपनी बांसुरी के सुर से तूने प्रेम करना सिखाया।
माँ यशोदा का चांद है वो मुरलीधर, साथ भक्तों का न छोड़े वो पल भर। वृंदावन में बसने वाला नंद का लाला है। मेरे कान्हा, मेरे कान्हा, मेरे कान्हा, मेरे कान्हा, मेरे
वीराः शतमानं भवति शतायुः पुरुषः शतेन्द्रिय आयुष्येवेन्द्रिये प्रतिष्ठते। प्रसन्नलक्ष्मी वेङ्कटेश्वर स्वामी देवता अनुग्रह प्रसाद सिद्धिरस्तु। समस्त सन्मङ्गलानि भवन्तु। नवो नव भवति जायमानोन्नां केतुभसामेत्यग्रे भागं देवेभ्यो ददाध्यायन् प्रचन्द्रमास्तिर्दीर्घमायुः श्रीर्वर्चस्वमाविष्टमारोग्यमावीध शोभामानं महीयते। धान्यं धनं पशुं मुखकीर्तिलाभं संवत्सरं दीर्घमायुः।
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಆಹ್ವಾನಿತರಿಗೆ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ.
ಸನ್ಮಾನ ಮಾಡಬೇಕಾಗಿ ಧನ್ಯವಾದಗಳು. ಹಾ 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 ಆಮೇಲೆ ನಮ್ಮ ಅದೇ ರೀತಿ
ಮತ್ತು ಗ್ರಾಮಾಂತರ ಯಾದವ ಸಂಘದಿಂದ ಇಲ್ಲಿ ನನಗೆ ಆಹ್ವಾನಿಸಿದ್ದಕ್ಕೆ ಬ ಶ್ರೀನಿವಾಸ್ ಅವರಿಗೆ ಧನ್ಯವಾದಗಳು ತಿಳಿಸ್ತೇನೆ. ಮತ್ತು ನಿಮ್ಮ ಸಮುದಾಯದವರಿಗೆ ಆ ಕೃಷ್ಣ ಪರಮಾತ್ಮ ಭಗವಂತ ಚೆನ್ನಾಗಿ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
ನಮಸ್ಕಾರ. ಶ್ರೀ ಕೃಷ್ಣ ಜನ್ಮಾಷ್ಟಮಿ ಇವತ್ತು ಏನಿಲ್ಲಿ ನಮ್ಮ ವೆಂಕಟರಾಮ ಸ್ವಾಮಿ ಗುಡಿಯಲ್ಲಿ ಯಾದವ ಸಂಘದಿಂದ ತುಂಬಾ ಚೆನ್ನಾಗಿ ಆಚರಣೆ ಮಾಡಿದ್ದಾರೆ. ಏನಿವತ್ತು ನಾವು ಹೇಳ್ತೀವಿ ಅಂದ್ರೆ, ಶ್ರೀ ಕೃಷ್ಣ ಜನ್ಮಾಷ್ಟಮಿ ಅಂದ್ರೆ ಎಂಟನೇ ಅವತಾರ ವಿಷ್ಣು ಭಗವಾನ್ ಅವತಾರ ಅದು. ಅದರಿಂದ ಆ ಶ್ರೀಕೃಷ್ಣ ಪರಮಾತ್ಮ ಎಲ್ರಿಗೂ ನಮ್ಮೆಲ್ಲರಿಗೂ ಸೇರಿ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ, ನಿಮ್ಮೆಲ್ಲರಿಗೂ ಭಗವಂತನ ಆಯುಸ್ಸು ಆರೋಗ್ಯ ಕೊಡ್ಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಈ ಕೃಷ್ಣಾಷ್ಟಮಿಯನ್ನು ಆಚರಿಸುತ್ತಿರುವ ಕೆಜಿಎಫ್ ಮತ್ತು ಗ್ರಾಮಾಂತರ ಭಾಗದ ಯಾದವ್ ಕುಲದವರು, ಯಾದವ್ ಕುಲದವರೇ ಅಲ್ಲ, ಎಲ್ಲಾ ಸಮುದಾಯದವರು ಈ ಕೃಷ್ಣಾಷ್ಟಮಿಯನ್ನು ಆಚರಿಸಬೇಕು. ಅವರು ಬರೀ ಯಾದವ್ರಿಗೆ ಮಾತ್ರ ಅಲ್ಲ, ಎಲ್ಲಾ ಸಮುದಾಯಗಳಿಗೂ ಅವರು ದಾರಿದೀಪ. ಆ ಕೃಷ್ಣನು ಹೇಳಿರೋ ಮಾತುಗಳು ನಮ್ಮ ಮನದಲ್ಲಿಟ್ಟುಕೊಂಡು ನಾವು ಸಾಗಿದರೆ ಅದೇ ಸ್ವರ್ಗವಾಗುತ್ತೆ. ಆದ್ರಿಂದ ಇಲ್ಲಿ ಈ ಕಾರ್ಯಕ್ರಮಕ್ಕೆ ತಮ್ಮನ್ನು ಕೂಡ ಆಹ್ವಾನಿಸಿ ಇಲ್ಲಿ ಈ ದೇವರ ಕೃಪೆಗೆ ನಮಗೂ ಕೂಡ ಈ ಅದೃಷ್ಟ ಬಂದಿದೆ ಅಂತ ನನ್ನ ಅನಿಸಿಕೆ. ಎಲ್ರಿಗೂ ಕೃಷ್ಣಾಷ್ಟಮಿ ಶುಭಾಶಯಗಳು.
ಧನ್ಯವಾದಗಳು ಎಲ್ರಿಗೂ ಕೊಡಿ ಹಂಗೆ.
ದೂರ ಬನ್ನಿ, ದೂರ ಬನ್ನಿ ಮುನ್ರಾಜ್. ಮುಂದೆ ಬನ್ನಿ.